ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಬಲಬಟ್ಟಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಜೊತೆಗೆ ಡ್ರೋನ್ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಿಸುವ ಕುರಿತು ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಮತ್ತು ದೇಶವನ್ನು ರಕ್ಷಿಸಿರುವವರನ್ನು
ಕೊಡ್ತೀವಿ ರಾಜ, ಕೊಡ್ತೇವೆ.
ಗ್ರಾಮದಲ್ಲಿ ವಿಕಸಿತ ಭಾರತ
ಬಳಿಕ ದೂರದರ್ಶನದೊಂದಿಗೆ ಸಂಸದ ಉಮೇಶ್ ಜಾಧವ್, ಸಾರ್ವಜನಿಕರ ಶ್ರೇಯೋಭಿವೃದ್ಧಿಗೆ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಆವಾಸ್ ಯೋಜನೆ, ಉಜ್ವಲ ಯೋಜನೆ ಸೇರಿದಂತೆ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಜನರಲ್ಲಿ ಈ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಗೊತ್ತಿಲ್ಲಾರ್ದವ್ರು ಇರಬಾರ್ದು ಅಂತ ಹೇಳಿ ಇದು ಕಾರ್ಯಕ್ರಮ ಆಗ್ಯದ. ಬಹಳ ಒಳ್ಳೆಯ ರೀತಿಯಿಂದ ಇಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತು ಡ್ರೋನ್ ದೀದಿ ಡ್ರೋನ್ ಪ್ರದರ್ಶನ ನೋಡಿದ್ರು. ಇವತ್ತು ಜನ ಔಷಧಿ ಬಗ್ಗೆ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಸ್ಕೀಮ್ ಬಗ್ಗೆ, ಎಲ್ಲ ಸ್ಕೀಮ್ ಬಗ್ಗೆ ಜನರು ತಿಳ್ಕೊಂಡಿದ್ದಾರೆ. ಇದು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಪ್ರತಿ ಹಳ್ಳಿ ಊರಾಗ ಇಂಥದೇ ಕಾರ್ಯಕ್ರಮ ಆಗ್ಬೇಕು, ಎಲ್ಲರಿಗೆ ನಮ್ಮ ಸ್ಕೀಮ್ ಬಗ್ಗೆ ಗೊತ್ತಾಗ್ಬೇಕಂತೇಳಿ ನಮ್ಮ ವಿನಂತಿ ಇದೆ.
ಪ್ರೆಸ್ ಮೀಟ್ ಆದ ನಂತರ ವಿಡಿಯೋ ಸ್ಟಾರ್ಟ್ ಮಾಡಬೇಕು.
ಗ್ಯಾಸ್ ಬಂದದ್ರಿ ಈಗ.
ಫಲಾನುಭವಿ ಸುಮಂಗಲ, ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿದ್ದು, ಸಮಯದ ಉಳಿತಾಯದ ಜೊತೆಗೆ ಆರೋಗ್ಯಕರ ಬದುಕು ಸಾಗಿಸಲು ಸಾಧ್ಯವಾಗಿದೆ ಎಂದರು.
ಅದರಿಂದ ಉಪಯೋಗ ಅದ ರೀ ನಮ್ಗೆ. ನನ್ನ ಹೆಸರು ಸುಮಂಗಲ ರೀ. ಮೊದಲ ಕಟ್ಟಿಗೆ ತರ್ತಿದ್ದೀವಿ ರೀ, ಕಟ್ಟಿಗೆಲಿಂದ ಭಾಳ ತ್ರಾಸ ಆಗ್ತತ್ರಿ. ಈಗ ನಾವು ಮೋದಿಲಿಂದ ಗ್ಯಾಸ್ ಬಂದದ್ರಿಂದ ಅನುಕೂಲ ಆಗ್ಯದ ರೀ. ಈ ಸಬ್ಸಿಡಿ ಬರ್ತಂತ್ರಿ, ಅದರಿಂದ ಅನುಕೂಲ ಆಗಕತ್ತದ್ರಿ ನಮ್ಮ ಬಡವರಿಗೆ.
ರೊಕ್ಕ ಬಂದವ್ರು ಸಬ್ಸಿಡಿ ನಿಮ್ಗೆ?
ಹಾಂ, ಬಂದದ, ರೊಕ್ಕ ಬಂದವ್ರಿ ಸಬ್ಸಿಡಿಲಿಂದ.
ಇದು ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿ
ಫಲಾನುಭವಿ ಶರಣಪ್ಪ, ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ ಯೋಜನೆಯಡಿ ಹಲವು ಆರೋಗ್ಯ ಸೌಲಭ್ಯಗಳನ್ನು ಪಡೆಯುತ್ತಿದ್ದು, ಉಚಿತ ಔಷಧೋಪಚಾರ ದೊರೆಯುತ್ತಿರುವುದರಿಂದ ಅನುಕೂಲವಾಗಿದೆ ಎಂದರು.
ಮಾತಾಡು.
ದವಾಖಾನಿಗೆ ಹೋದಾಗ ನಾವು 1 ರೂಪಾಯಿನೂ ತೊಗೊಳೋದಿಲ್ಲ, ಫ್ರೀಯಾಗಿ ಮಾಡಿ ಕೊಟ್ಟರೆ ಇದು ಭಾಳ ಸೌಲಭ್ಯ ಅದ. ಇದರಿಂದ ಬಡವರಿಗೆ,
ಹಾಂ.
ನಮ್ಮಂಥ ಬಡವರಿಗೆ ಭಾಳ ಅನುಕೂಲ ಆಗ್ಯದ ರೀ ಇದರಿಂದ. ನಮ್ಮಂಥದ್ದು ಭಾಳ ಬಡವರು, ನಾವು ಬಡವ್ರಲಿಂದ ಭಾಳ ಅನುಕೂಲ ಆಗ್ಯದ ನಮಗಿದು. ದವಾಖಾನಿಗೆ ಆರಾಮಿಲ್ದಾಗ 5 ಲಕ್ಷ ರೂಪಾಯಿ ಕಾರ್ಡ ಇದಾಗ್ಯದ, 1 ರೂಪಾಯಿನೂ ತೊಗೊಂಡಿಲ್ಲ ದವಾಖಾನ್ಯಾಗ.
ಹುಬ್ಬಳ್ಳಿ ಜಿಲ್ಲೆಯ ಅಂಚಟಗೇರಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಆರೋಗ್ಯ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಊರಿನಲ್ಲಿ ನಾವು ಯಾವುದೇ ಥರ ಸಂಘದ ಸಂಸ್ಥೆಗಳು ಯಾವುದೇ ಒಂದು ಯೋಜನೆಗಳನ್ನು ಪಡಿಬೇಕಾದ್ರೂ ಕೂಡ ನಮ್ಗೆ ಮೋದಿ ಸರ್ಕಾರದಿಂದ ಎಲ್ಲ ತೆರನಾದ ಸವಲತ್ತುಗಳು ಬಹಳ ಇವೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಂಗಳ ಹಿರೇಗೌಡರು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆಯಡಿ ಸ್ವಸಹಾಯ ಸಂಘದ ಮೂಲಕ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದುಕೊಂಡಿದ್ದು ಸ್ವಂತ ಉದ್ಯೋಗ ನಡೆಸುತ್ತಿದ್ದೇನೆ.
ಅದು ಸ್ವಂತ ಉದ್ಯೋಗ ಆಗಿರ್ಬೋದು, ಉಜ್ವಲ ಆಗಿರ್ಬೋದು, ಅದೇ ಥರನ ಗ್ಯಾಸಿಂದಾಗಿರ್ಬೋದು, ಯಾವುದೇ ತರಹದ ನಮ್ಗೆ ಭಾಳ ಸವಲತ್ತುಗಳನ್ನು ಮೋದಿ ಸರ್ಕಾರ ಮಾಡಿಕೊಟ್ಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದರಿಂದಾಗಿ ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದರು.
ಅದೇ ತೆರನಾಗಿ ನಮ್ಗೆ ಯಾವುದೇ ಥರ ಸಾಲ ಬೇಕು ಅಂದರೂ ಕೂಡ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಆದವರು ಕೂಡ 3 ಲಕ್ಷದವರೆಗೆ ನಮ್ಗೆ ನಮ್ಮ ಮಾಡುವ ಯೋಜನೆಯ ನೋಡಿಕೊಂಡು ನಮಗೆ 3 ಲಕ್ಷದವರೆಗೆ ಸಾಲವನ್ನು ವಿತರಣೆ ಮಾಡಿಕೊಡುತ್ತಾರೆ.
ಫಲಾನುಭವಿ ಸಿದ್ದಪ್ಪ ನಡುವಿನ ಮನೆ ಕೇಂದ್ರದ ಫಸಲ್ ಬಿಮಾ ಯೋಜನೆಯಡಿ ಸಾಲ ಪಡೆದಿದ್ದು ಒಟ್ಟು 4 ಲಕ್ಷ ರೂಪಾಯಿ ಸಾಲದಲ್ಲಿ 3 ಲಕ್ಷ ರೂಪಾಯಿಗೆ ಸಬ್ಸಿಡಿ ದೊರೆತಿದೆ.
ಫಸಲ್ ಬಿಮಾ ಯೋಜನೆ ಕಿಸಾನ್ ಕ್ರೆಡಿಟ್ ಕಾರ್ಡ್ನಿಂದ ಸಂಬಂಧಿಸಿವೆ. ನಮಗೆ 3 ಲಕ್ಷದವರೆಗೆ ಬಡ್ಡಿ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ.
ಉಳಿದ 1 ಲಕ್ಷ ರೂಪಾಯಿ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ದೊರೆತಿದ್ದು ಅನುಕೂಲವಾಗಿದೆ ಎಂದರು.
ಇನ್ನು ಮಿಕ್ಕಿದ 1 ಲಕ್ಷ 4% ಬಡ್ಡಿಯನ್ನು ಕಟ್ತಾ ಇದ್ದೀವಿ. ನಮಗೆ ಆ ಸಾಲದಿಂದ ತುಂಬ ಅನುಕೂಲ ಆಗ್ತಾ ಇದೆ ಬೆಳೆಗೆ.
ಎಲ್ಲರಿಗೂ ಪೆನ್ಷನ್ ಸಿಗಲಿ ಅನ್ನೋಗೋಸ್ಕರ ಅಟಲ್ ಪೆನ್ಷನ್ ಯೋಜನೆ ಅಂತ ಮಾಡಿದ್ದೇವೆ.
ಕುಂದಗೋಳ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಆನಂದ್ ಕೋಳೂರ್ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅರ್ಹ ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕು.
ಅದನ್ನ ಎಲ್ಲರೂ ಉಪಯೋಗಿಸ್ಕೊಳ್ಳುತ್ತಿದ್ದಾರೆ. ಮತ್ತೆ ಅವರಿಗೆ 60 ವಯಸ್ಸು ನಂತರ ಅವರಿಗೆ ಪೆನ್ಷನ್ ಸಿಗುತ್ತೆ.
ಸಾಲ ಸೌಲಭ್ಯವಿರುವ ಹಲವು ಯೋಜನೆಗಳಡಿ ಸಬ್ಸಿಡಿಯ ಸೌಲಭ್ಯವೂ ಇದ್ದು ಇದರ ಕುರಿತು ಜನರು ಜಾಗೃತರಾಗಬೇಕು ಎಂದರು.
ಇದು ಒಂದಾದ್ರೆ, ಇನ್ನೊಂದು, ಈಗ ಉದ್ಯೋಗ ಮಾಡೋರಿಗೆ PM ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂತ ಒಂದು ಸ್ಕೀಮ್ ಇದೆ. ಆ ಮುದ್ರಾ ಯೋಜನೆಯಲ್ಲಿ ಪ್ರತಿಯೊಬ್ರು ಯಾರಾದ್ರೂ ಅವರು ಕೆಲಸ ಮಾಡ್ತಾ ಇದ್ದಾರೆ, ಈಗ ಎಕ್ಸಾಂಪಲ್, ಈಗ ಚಪ್ಪಲ್ ಮಾಡೋರಾದ್ರು, ಆಮೇಲೆ ಪಾಪಡ್ ಮಾಡೋರಲ್ಲಿ ಆಗ್ಲಿ, ಬಿಸ್ನೆಸ್ ಮಾಡೋರಿಗೆ ನಮ್ಮ ಬ್ಯಾಂಕಿನಿಂದ ಸೌಲಭ್ಯವಿದೆ. ಆ ಸೌಲಭ್ಯವನ್ನು ಪ್ರತಿಯೊಬ್ರು ಉಪಯೋಗಿಸ್ಕೊಂಡು ಅದರ ವತಿಯಿಂದ ಸಬ್ಸಿಡಿನೂ ಇರುತ್ತೆ. ಅದನ್ನು ನೀವು ಎಲ್ಲರೂ ಉಪಯೋಗಿಸ್ಕೊಂಡು ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿಗೋಸ್ಕರ ನೀವು ಬ್ಯಾಂಕಿನ ಶಾಖೆಗೆ ಬಂದು ಭೇಟಿಯಾದ್ರೆ ನಾವು ಅದು.